ಬೆಂಗಳೂರಿಗೆ ಬೆಳ್ಳುಳ್ಳಿ ಕಬಾಬ್ ಚಂದ್ರಣ್ಣ, ನಮ್ಮ ಮೈಸೂರಿಗೆ ನಮ್ಮೂರ್ ಬಿರಿಯಾನಿ ಚಂದ್ರಣ್ಣ. ಇವ್ರು ಮಾಡೋ lemon chicken, crispy chicken biryani ತಿಂದ್ಬಿಟ್ರೆ ಕಳದೆ ಹೋಗ್ಬಿಡ್ತೀರಾ ಗುರು. ನಮ್ ಚಂದ್ರಣ್ಣ ಮಾಡುವ ನಾಟಿ ಸ್ಟೈಲ್ ಫುಡ್ಗೆ ನಾನ್ ಫಸ್ಟ್ ಟೈಮೇ ಫಿದಾ ಆಗ್ಬಿಟ್ಟೆ ಗುರು. ಆಮೇಲೆ ಗೊತ್ತಾಯ್ತು ನಾನೊಬ್ನೇ ಫಿದಾ ಆಗಿಲ್ಲ ಇವ್ರ ಫುಡ್ಗೆ, ಸೆಲೆಬ್ರಿಟಿಗಳು ಫಿದಾ ಆಗ್ಬಿಟ್ಟವ್ರೆ ಅಂತ. ನಿಮ್ ಮನೇಲಿ ನಿಮ್ ತಾಯಿಗೆ, ನಿಮ್ಮ ವೈಫ್ಗೆ ಅಡಿಗೆ ಮನೆಗೆ ಒಂದಿನ ರಜಾ ಕೊಟ್ಬಿಟ್ಟು ಚಂದ್ರಣ್ಣಂಗೆ ಒಂದ್ ದಿವಸ ಬಿಫೋರ್ ಫೋನ್ ಮಾಡ್ತು ಅಂದ್ರೆ ಕೆಜಿ ಗಟ್ಲೆ ವೆಜ್ ಬಿರಿಯಾನಿ ಬೇಕಾ, ನಾನ್ ವೆಜ್ ಬಿರಿಯಾನಿ ಬೇಕಾ, ನಿಮ್ ಮನೆಗೆ ಬಂದ್ಬಿಡುತ್ತೆ. ನಿಮ್ಗೂ ಖುಷಿ ಆಗುತ್ತೆ, ನಿಮ್ಮ ಅಮ್ಮನ್ಗೂ ಖುಷಿ ಪಡಿಸ್ಬೋದು. ನಾನಂತೂ ಸದ್ಯದಲ್ಲೇ ಖುಷಿ ಪಡಿಸ್ತೀನಿ ಗುರು, ಫಿಕ್ಸ್ ಆಗ್ಬಿಡಿ ನಿಮ್ಮ ಮೈಂಡಲ್ಲೇ.
ಮಸಾಲೆ ನಾಲ್ಗೆ ಮೇಲೆ ಖಾರ ಖಾರ ಅನ್ಸಲ್ಲ, ಬಟ್ ಮಸಾಲೆ ಅನ್ಸುತ್ತೆ.
ಮಸಾಲೆ ಅನ್ಸುತ್ತೆ.
ಒಂದೊಂದು ಅಗಳಲ್ಲೂ ಐತೆ ಗುರು ಮಸಾಲೆ, ಚೆನ್ನಾಗಿದೆ.
ನ್ಯಾಚುರಲ್ ಆಗೈತಾ, ಏನೋ ಆರ್ಟಿಫಿಷಿಯಲ್ ಆಗಿ ಅನಿಸ್ತಾ ಇದೆ?
ನ್ಯಾಚುರಲ್. ಮನೇಲಿ ಮಾಡಿದ್ರೆ ಹಿಂಗೆ ಮಾಡಬೇಕು ಅನ್ನೋ ಥರ ಐತೆ, ಚೆನ್ನಾಗಿದೆ.
ಆಯ್ತು ಅಲ್ವಾ? ಜೀ ಕನ್ನಡ ಚಾನೆಲ್ನ ಒಗ್ಗರಣೆ ಡಬ್ಬಿ ಕಾರ್ಯಕ್ರಮದಲ್ಲಿ ರೆಗ್ಯುಲರ್ ಆಗಿ ಡಿಫ್ರೆಂಟ್ ಡಿಫ್ರೆಂಟ್ ನಾಟಿ ಸ್ಟೈಲ್ ಫುಡ್ ನ ಜನಗಳಿಗೆ ತೋರ್ಸ್ಕೊಡ್ತಿದ್ದ ಚಂದ್ರಣ್ಣ ಅಲಿಯಾಸ್ ಚೆಫ್ ಚಾಂಡಿ ಅವರ ನಮ್ಮೂರ್ Biryani Restaurant ಬಂದಿದ್ದೀನಿ ಗುರು. ನನ್ನ ಫ್ರೆಂಡ್ ಈ ಜಾಗನ ಸಜೆಸ್ಟ್ ಮಾಡಿದ್ರು, ಒಳ್ಳೆ ನಾಟಿ ಸ್ಟೈಲ್ ಫುಡ್ ಸಿಗುತ್ತಂತೆ, ಬನ್ನಿ ಟ್ರೈ ಮಾಡ್ಬಿಡವ, ಬ್ಯಾಟಿಂಗ್ ಆಡ್ಬಿಡವ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆರ್ವೆ. ಇವತ್ತು ನಾನೇನು ನಮ್ಮೂರ್ ಬಿರಿಯಾನಿಲಿ ಫುಡ್ಗಳನ್ನೆಲ್ಲ ಟ್ರೈ ಮಾಡ್ತೀನಿ. ಇದ್ಯಾವುದೋ ನನ್ನ ಚಾಯ್ಸ್ ಅಲ್ಲ, ನನ್ನ ಫ್ರೆಂಡ್ದು ಮತ್ತೆ ಅವ್ರ ಫ್ರೆಂಡ್ ಚಾಯ್ಸು. ಅವರು ರೆಗ್ಯುಲರ್ ಆಗಿ ತಿಂದಿರೋದನ್ನ ಐಟಮ್ನ ನನಗೆ ಸಜೆಸ್ಟ್ ಮಾಡ್ತಾ ಇದ್ದಾನೆ. ಸೊ ಒಳ್ಳೆ ಆಂಬಿಯನ್ಸ್ ಇದೆ ಒಳಗಡೆ. ನಮ್ಮೂರ್ ಬಿರಿಯಾನಿಲಿ ಮೈಸೂರು ವೈಬ್ ಅಂತೂ ಸಖತ್ತಾಗಿದೆ. ನಮ್ಮೂರ್ ಬಿರಿಯಾನಿ ಆಂಬಿಯನ್ಸ್ ಅಂತೂ ಸಿಂಪಲ್ ಆಗಿ ಸಖತ್ತಾಗಿದೆ. ಫುಡ್ ಹಂಗೆ ಇದ್ಬಿಡ್ತು ಅಂದ್ರೆ ಚಂದ್ರಣ್ಣಂಗೆ ಕಂಗ್ರಾಚುಲೇಷನ್ ಬ್ರದರ್ ಅಂತ ಹೇಳ್ಬಿಟ್ಟು ಹೋಗ್ಬಿಡವ. ಮೊದಲನೇ ಐಟಮ್ ನಮ್ಮ ಟೇಬಲ್ ಮೇಲೆ ಬಂತು, ಬೋನ್ಲೆಸ್ ಲೆಮನ್ ಚಿಕನ್ ಅಂತೆ. ಬನ್ನಿ ಟ್ರೈ ಮಾಡ್ಬಿಡವ, ನೋಡಕ್ಕೆ ಟೆಂಪ್ಟ್ ಆಗೈತೆ. ಸೊ ಲೆಮನ್ ಚಿಕನ್ ಟ್ರೈ ಮಾಡುವ. ಫಸ್ಟ್ ಐಟಮೇ ಲೆಮನ್ ಚಿಕನ್ ಆರ್ಡರ್ ಮಾಡಿದ್ದ ನನ್ನ ಫ್ರೆಂಡು, ತಿಂದೆ ಸಖತ್ತಾಗಿತ್ತು. ಚೆನ್ನಾಗಿಲ್ಲ ಅಂದ್ರೆ ಗುರು ನಿನ್ಗೊಂದು ನಿಂಬೆಹಣ್ಣು ಹಾರ ಹಾಕ್ಬಿಡ್ತೀನಿ ಅಂತ ಅಂದಿದ್ದೆ ಅವನಿಗೆ. ಸಖತ್ತಾಗೈತೆ ಮಾತ್ರ ಟೇಸ್ಟ್, ಏನ್ ಹೇಳ್ತೀರಾ. ಇನ್ಮೇಲೆ ಚಂದ್ರಣ್ಣನ ಶೆಫ್ ಚಾಂಡಿ ಅಂತ ಅನ್ಬಾರ್ದು, ಲೆಮನ್ ಚಿಕನ್ ಚಂದ್ರಣ್ಣ ಅಂತಾನೆ ಅನ್ಬೇಕು, ಹಂಗೈತೆ ಲೆಮನ್ ಚಿಕನ್. ಏನ್ ಗುರು ಈ ರೆಸ್ಟೋರೆಂಟ್ ಅಲ್ಲಿ ಹೊರಗಡೆ ಫುಡ್ ಅಲೋ ಮಾಡ್ತಾರ ಅಂತ ಕೇಳಕ್ ಹೋಗ್ಬೇಡಿ. ಇಲ್ಲೇ ಫ್ರೆಶ್ ಆಗಿ ಮಾಡಿರೋ ಕ್ರಿಸ್ಪಿ ಚಿಕನ್ ವಿಂಗ್ಸ್ ಇದು. ಯಾವ್ದೇ ಆರ್ಟಿಫಿಷಿಯಲ್ ಕಲರ್ ಆಡ್ ಮಾಡಲ್ವಂತೆ, ಅದಕ್ಕೆ ಸ್ವಲ್ಪ ಕಲರ್ ಡೌನ್ ಇದೆ. ಚಿಕನ್ ಮಾತ್ರ ಯಾ KFC ಹೇಳಿ ಅದಕ್ಕೂ ಟಾಂಗ್ ಕೊಡುತ್ತೆ. ನನ್ನ ಫ್ರೆಂಡು ವಿಡಿಯೋ ಮಾಡೋವರೆಗೂ ತಡಿ ಅಂತ ಏನೇ, ಬಟ್ ಅದು ಟೆಂಪ್ಟ್ ಮಾಡ್ತೈತೆ. ಎಷ್ಟು ಸಾಫ್ಟ್ ಆಗಿ ಸೂಪರ್ ಆಗೈತೆ ಅಂದ್ರೆ, ಸೊ ಆ KFCಗೂ ಟಾಂಗ್ ಕೊಡಂಗೈತೆ. ಎಷ್ಟು ಸಾಫ್ಟ್ ಆಗಿ ಕ್ರಿಸ್ಪಿ ಆಗೈತೆ ಚಿಕನ್ ಅಂತಂದ್ರೆ, ಚಿಕ್ಕ ಮಕ್ಕಳಿಂದ ಅಲ್ಲೇ ಇಲ್ದೋದವ್ರು ವಯಸ್ಸಾದವ್ರು ಬೇಕಾದ್ರೆ ತಿನ್ಬೋದು, ಹಂಗೈತೆ ಚಿಕನ್ನು.
Mutton biryani.
ನಾನ್ ವೆಜ್ ಅಲ್ಲೇ ನನ್ನ ಫೇವ್ರೇಟ್ ಫಿಶ್, ಬೋನ್ಲೆಸ್ ಫಿಶ್ ಕಬಾಬ್ ಅಂತೆ. ಬನ್ನಿ ತಿಂದು ಟ್ರೈ ಮಾಡವ ಹೆಂಗೈತೆ ಅಂತ.
ಮೀನು ವಿಷಯದಲ್ಲಿ ನಂದು ಒಂದೇ ಡೈಲಾಕು, ಮೀನು ಫ್ರೆಶ್ ಆಗಿತ್ತು ಅಂದರೆ ಬರೀ ಉಪ್ಪು ಖಾರ ಹಾಕೊಂಡು ಬೇಯಿಸ್ಕೊಂಡು ತಿನ್ಬಿಡ್ಬೋದು ಅಂತ. ಇಲ್ಲಿ ಒಳ್ಳೆ ಮಸಾಲೆನೂ ಐತೆ, ಸಖತ್ ಟೆಂಡರಿಯಾಗಿ ಬೋನ್ಲೆಸ್ ಫಿಶ್ ಸಕ್ಕತ್ತಾಗೈತೆ ಮಾತ್ರ. ನಿಂಬೆಹಣ್ಣು ಹಿಂಡ್ಕೊಂಡು ಚಟ್ನಿ ಜೊತೆ ತಿಂತಾ ಇತ್ತು ಅಂದ್ರೆ ಅರ್ಧ ಕೆಜಿ ಸಲೀಸಾಗಿ ಇಳಿದೋಗ್ಬಿಡುತ್ತೆ ಗುರು. ಇದು ಚಿಲ್ಲಿ ಚಿಕನ್ ಗ್ರೀನ್ ಮಸಾಲ ಹಾಕ್ತೆ, ರೆಡ್ ಮಸಾಲ ಹಾಕ್ಬಿಟ್ಟು ಮಾಡೋರೆ. ನೋಡವ ಹೆಂಗೈತೆ ಟೇಸ್ಟು ಅಂತ. ಚಿಕನ್ನ ಇಷ್ಟೊಂದು ಸಾಫ್ಟ್ ಆಗೋದು ಹೆಂಗ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಗುರು, ಸಖತ್ ಮಸಾಲೆ ಮಾತ್ರ.
Mutton biryani.
ನಮ್ಮೂರು ಬಿರಿಯಾನಿಲಿ ಬಿರಿಯಾನಿ ತಿನ್ನಕ್ಕೆ ಬಂದಿದ್ದು, ಇಷ್ಟೊಂದೆಲ್ಲ ಐಟಮ್ ಎಲ್ಲ ಟ್ರೈ ಮಾಡ್ಬಿಟ್ಟು ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಇವಾಗ ಬಿರಿಯಾನಿ ಟ್ರೈ ಮಾಡ್ತಾ ಇದೀವಿ. ಸೊ ನೋಡುವ Mutton Biryani ಹೆಂಗಿರುತ್ತೆ ಅಂತ. ಗಮ್ ಅಂತ ಐತೆ. ಇದ್ಯಾವುದು? Chicken biryani. Chicken okay, ಇದು Mutton Biryani, ಇದು chicken biryani. ಸೊ ಇಬ್ಬರಿದ್ದೀವಿ, ಅದಕ್ಕೆ ಎಲ್ಲ ನಾನೇ ಕ್ಲೋಸ್ ಮಾಡಲ್ಲ.
ಈ ಬಿರಿಯಾನಿಗೆ ಜೀರಾ ಸಾಂಬಾರ್ ರೈಸು ಮತ್ತೆ ಬಾಸುಮತಿ ರೈಸ್ ಎರಡನ್ನೂ ಮಿಕ್ಸ್ ಮಾಡಿದ್ದಾರೆ. ಬರೀ ಬಿರಿಯಾನಿ ರೈಸ್ ಟ್ರೈ ಮಾಡೋಣ, ಆವಾಗಲೇ ಗೊತ್ತಾಗೋದು ಒರಿಜಿನಲ್ ಬಿರಿಯಾನಿ ಫ್ಲೇವರ್ ಏನು ಅಂತ. ನಮ್ಮೂರು ಬಿರಿಯಾನಿ ಅಂತ ಹೆಸರಿಟ್ಬಿಟ್ಟು ಬಿರಿಯಾನಿನೇ ಚೆನ್ನಾಗಿಲ್ಲ ಅಂದ್ರೆ ಹೆಂಗೆ ಹೇಳಿ? ಸಕ್ಕತ್ತಾಗೈತೆ ಮಾತ್ರ ಈ ಬಿರಿಯಾನಿ ಅಂತೂ, ಸಖತ್ ಫ್ಲೇವರ್ ಆಗೈತೆ. ಮಟನ್ನು ಕುಕ್ ಆಗಿರೋದು, ಆ ರಸ, ಮಟನ್ದು ರಸ ರೈಸ್ಗೆ ಹಿಡಿದ್ಬಿಟ್ಟೈತೆ, ಬೇರೆನೇ ಮಜಾ ಕೊಡ್ತೈತೆ ಬಿಡಿ. ಮಟನ್ ಪೀಸು ಹಂಗೆ ಮೂಳೆಯಿಂದ ಉದುರೋಯ್ತೈತೆ ಬರೀ ಕೈಯಲ್ಲಿ ಬಿಡ್ಸಿದ ತಕ್ಷಣ, ಅಷ್ಟು ಚೆನ್ನಾಗೈತೆ. ಸೊ ರೈಸು ಮಟನ್ನ ಮಿಕ್ಸ್ ಮಾಡ್ಕೊಂಡು ಒಂದ್ಸಲಿ ಟ್ರೈ ಮಾಡ್ಬಿಡವ. ಮೀಟ್ ಕ್ವಾಲಿಟಿ ಅಂತೂ ಸಖತ್ ಟೆಂಡರಿಯಾಗಿ ಕಲ್ಸೋಯ್ತೈತೆ, ಸಖತ್ತೈತೆ ಮಾತ್ರ.
ಸಖತ್ ರೈಸು ಸ್ವಲ್ಪ ಬಿರಿಯಾನಿ, ಬೇರೆ ಏನೋ ಹಾಕೊಳ್ಳೋದೇ ಬೇಡ, ಬಿರಿಯಾನಿ ಮಟನ್ ಹಂಗೆ ತಿನ್ಕೊಬೋದು, ಹಂಗೈತೆ. ತುಂಬ ನ್ಯಾಚುರಲ್ ಆಗೈತೆ, ತುಂಬ ಏನು ಆರ್ಟಿಫಿಷಿಯಲ್ ಆ ರೀತಿ ಎಲ್ಲ ಇಲ್ಲ, ಇಲ್ಲಾಂದರೆ ಈ ಪಲಾವ್ ರೀತಿನೂ ಇಲ್ಲ, ಬಿರಿಯಾನಿ ಬಿರಿಯಾನಿ ರೀತಿನೇ ಐತೆ.
ಮುದ್ದೆ
ಇರು ಮಾಡ್ತೀನಿ.
ಸ್ಟಾರ್ಟಿಂಗ್ ಸ್ಟಾರ್ಟ್ ಆಗುತ್ತೆ ಲೆಮನ್ ಚಿಕನ್ ಆಗ್ಬೋದು, ಚಿಲ್ಲಿ ಚಿಕನ್ ಆಗ್ಬೋದು.
ಚೆನ್ನಾಗಿದೆ.
ಚಿಲ್ಲಿ ಚಿಕನ್ ನಮ್ಮದು ನಾಟಿ ಸ್ಟೈಲ್, ಚಿಲ್ಲಿ ಚಿಕನ್ ನಾಟಿ ಸ್ಟೈಲ್.
ನಲ್ಲಿ ಮೂಳೆನ ಒಂದ್ಸಲಿ ಎಳೆದ ತಕ್ಷಣ ತುಪ್ಪ ನತ್ತಿ ಕೊಟ್ಟೋಯ್ತು ಗುರು, ಆ ರೇಂಜಿಗೆ ಬೆಂದೋಗೈತೆ. ಬಿರಿಯಾನಿಗೆ ನಂಚ್ಕೊಳ್ಳೋಕ್ಕೆ ರೈತನು ಮತ್ತೆ ಸೇರ್ವನ್ನು ಕೊಟ್ಟಿದ್ದಾರೆ. ನಿಜವಾಗ್ಲೂ ಅದು ಯಾವುದೋ ಅವಶ್ಯಕತೆನೆಲ್ಲ ಇದಕ್ಕೆ, ಹಂಗೆ 2 ಪ್ಲೇಟ್ ಹೋಗ್ಬಿಡುತ್ತೆ. ಈ ಲೆಗ್ ಚಿಲ್ಲಿ ಫ್ರೈನ ನಾವು ಆರ್ಡ್ರೆ ಮಾಡಿರ್ಲಿಲ್ಲ ಗುರು. ಚಂದ್ರಣ್ಣ ನಾವು ಆಸೆ ಪಟ್ಟು ತಿನ್ನೋದನ್ನ ನೋಡ್ಬಿಟ್ಟು ಈ ಲೆಗ್ ಚಿಲ್ಲಿನ ಕೊಟ್ರು. ಟೇಸ್ಟ್ ಹೆಂಗಿತ್ತು ಅಂತ ನೀವು ಬಂದಾಗ ತಿಂದಾಗ ಟ್ರೈ ಮಾಡ್ಬಿಟ್ಟು ಕಾಮೆಂಟ್ ಅಲ್ಲಿ ತಿಳಿಸಿ. ಎಲ್ಲಾನು ಚೆನ್ನಾಗಿತ್ತು ಚೆನ್ನಾಗಿತ್ತು ಅಂತ ನಾನ್ ಸರ್ಟಿಫಿಕೇಟ್ ಕೊಡೋ ಬದಲು ನೀವು ಸರ್ಟಿಫಿಕೇಟ್ ಕೊಡಿ. ನನ್ನ ಕರ್ಕೊಬಂದು ಹೋಟ್ಲು ತೋರಿಸೋರು ಇವರೇ. ಏನಾದ್ರೂ ನನ್ ಮತ್ತೆ ವೆಯ್ಟ್ ಜಾಸ್ತಿ ಆಯ್ತು ಅಂದ್ರು ಇವರೇನೆ ಕಾರಣ.
Mutton Biryani
ಬಿರಿಯಾನಿಲಿ ಮಟನ್ ಬೆಂದೈತೆ ಗುರು. ಅದು ಬಿರಿಯಾನಿ, ಅದು ಬೇರೆ ಇದು ಬೇರೆ ಅನ್ಸಲ್ಲ.
ಬಿರಿಯಾನಿ ಜೊತೆಗೆ ರೈಸ್ ಜೊತೆಗೆ ಬಂದೈತೆ. ಹಾಂ ಹಾಂ
ಮಟನ್ ಜೊತೆಗೆ ಬಿರಿಯಾನಿ ಬೆಂದೈತೆ, ಮಜಾ ಐತೆ ಮಾತ್ರ.
ಹಾಂ, ಮಜಾ ಆಯ್ತು. ಕ್ರಿಸ್ಪಿ ಚಿಕನ್ನು ಲೆಗ್ಸು ವಿಂಗ್ಸ್ನ ಆ ಜಾಗದಲ್ಲಿ ಓವರ್ ರೇಟ್ ಕೊಟ್ಟು ತಗೋತಿದ್ರೆ ಈ ಜಾಗದಲ್ಲಿ ಒಂದ್ಸಲಿ ಟ್ರೈ ಮಾಡಿ, ಕಡಿಮೆ ಬಜೆಟಲ್ಲಿ ಸಖತ್ತಾಗಿರುತ್ತೆ ಮಾತ್ರ. ಅದು ಯಾವ ರೆಸ್ಟೋರೆಂಟ್ ಅಂತ ನಿಮಗೂ ಗೊತ್ತು. ನನ್ನ ಟೇಬಲ್ ಮೇಲಿರೋ ಎಲ್ಲ ಫುಡ್ನು ಯಾವ್ದನ್ನು ಕಳಪೆ ಕ್ವಾಲಿಟಿ ಇಲ್ಲ ಗುರು. ಜೊತೆಗೆ ಯಾವುದೋ ಆರ್ಟಿಫಿಷಿಯಲ್ ಕಲರ್ ಹಾಕಿರೋ ರೀತಿ ಇಲ್ಲ, ಏನೋ ಡಿಫ್ರೆಂಟ್ ಆಗೈತೆ ಅನ್ನೋ ರೀತಿ ಇಲ್ಲ. ತುಂಬ ನ್ಯಾಚುರಲ್ ಆಗಿ ಟೇಸ್ಟ್ ಹಂಗೆ ಬಾಯಲ್ಲಿ ಹಡ್ಕೊಬಿಡುತ್ತೆ, ನ್ಯಾಚುರಲ್ ಟೇಸ್ಟು. ಆ ನಾಟಿ ಸ್ಟೈಲ್ ಅಂತಾರಲ್ಲ, ಸೊ ಅದು ಪಕ್ಕಾ ಪರ್ಫೆಕ್ಟ್ ಆಗೈತೆ.
ಮಸಾಲೆ ನಾಲ್ಗೆ ಮೇಲೆ ಖಾರ ಖಾರ ಅನ್ಸಲ್ಲ, ಬಟ್ ಮಸಾಲೆ ಅನ್ಸುತ್ತೆ.
ಮಸಾಲೆ ಅನ್ಸುತ್ತೆ.
ಒಂದೊಂದು ಅಗಳಲ್ಲೂ ಐತೆ ಗುರು ಮಸಾಲೆ, ಚೆನ್ನಾಗಿದೆ.
ನ್ಯಾಚುರಲ್ ಆಗೈತಾ, ಏನೋ ಆರ್ಟಿಫಿಷಿಯಲ್ ಆಗಿ ಅನಿಸ್ತಾ ಇದೆ?
ನ್ಯಾಚುರಲ್ ಮನೇಲಿ ಮಾಡಿದ್ರೆ ಹಿಂಗೆ ಮಾಡಬೇಕು ಅನ್ನೋ ಥರ ಐತೆ, ಚೆನ್ನಾಗಿ.
ಆಯ್ತು ಅಲ್ವಾ? ಎಲ್ಲಾನು ಬ್ಯಾಟಿಂಗ್ ಮಾಡಾಯ್ತು ಗುರು. ಫುಡ್ ಹೆಂಗಿತ್ತು ಅಂತ ನನ್ನ ಜೆನ್ಯೂನ್ ರಿವ್ಯೂನ ನಿಮಗೆ ಕೊಟ್ಟಿದ್ದೀನಿ. ನೀವೇನಾದ್ರೂ ಆಲ್ರೆಡಿ ಇಲ್ಲಿ ಫುಡ್ನ ಟ್ರೈ ಮಾಡಿತ್ತು ಅಂದ್ರೆ ನಿಮ್ಮ ರಿವ್ಯೂನ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಸೊ ಎಲ್ಲರಿಗೂ ಗೊತ್ತಾಗ್ಲಿ. ಸರ್, ನಿಮ್ಮ ಹೋಟೆಲ್ ಟೈಮಿಂಗ್ಸ್ ಏನು?
12:30ಯಿಂದ ನೈಟ್ 10:30.
12:30ಯಿಂದ 10:30. Okay okay okay.
Break ಇರುತ್ತೆ ಮಧ್ಯದಲ್ಲಿ, 4ರಿಂದ 6.
ಹಾಂ ಹಾಂ, 4ರಿಂದ 6 ಆಫ್ ಇರುತ್ತೆ.
ಹಾಂ, ಮಾರ್ನಿಂಗ್, ಸಂಡೇ ಮಾರ್ನಿಂಗ್ ಮಾತ್ರ ಬ್ರೇಕ್ಫಾಸ್ಟ್ ಇರುತ್ತೆ.
ಓಕೆ. ಮಂಡೇ ಸಂಡೇ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಇರುತ್ತೆ. Okay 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 okay. ಎಷ್ಟು ವರ್ಷ ಆಯಿತು ಸರ್ ನಿಮ್ಮ ನಮ್ಮೂರ ಬಿರಿಯಾನಿ ಶುರುವಾಗಿ?
ನಮ್ಮೂರ ಬಿರಿಯಾನಿ ಶುರುವಾಗಿ 4 ವರ್ಷ ಆಯಿತು.
4 ವರ್ಷ ಆಯಿತು.
ಕೇಟ್ರಿಂಗ್ ಶುರುವಾಗಿ, ಹೋಟ್ಲು ಶುರುವಾಗಿ 2 ವರ್ಷ ಆಗ್ತಾ ಬರ್ತಾಯಿದೆ.
ಕೇಟ್ರಿಂಗ್ ಶುರುವಾಗಿ. ಓಕೆ ಓಕೆ, ಕೇಟ್ರಿಂಗು ಮಾಡ್ತೀರಾ ನೀವು?
ಹೌದು, ಎಲ್ಲ ಕೆಜಿ ಲೆಕ್ಕದಲ್ಲೇ ಎಲ್ಲ ಕೊಟ್ಟಿದ್ದೀವಿ.
ಓಕೆ ಓಕೆ, ಎಲ್ಲಿ ಕೆಜಿ ಲೆಕ್ಕದಲ್ಲ ಕೇಟ್ರಿಂಗು? ಹಾಂ ಹಾಂ ಹಾಂ, ಓಕೆ ಓಕೆ. ಸೊ ಇಲ್ಲಿ ಕೇಟ್ರಿಂಗು ಮಾಡ್ತಾರೆ. ನಮ್ಮೂರ ಬಿರಿಯಾನಿ ಅವರು ಕೇಟ್ರಿಂಗು ಮಾಡ್ತಾರಂತೆ. ಪ್ರೀ ಆರ್ಡರ್ ಮಾಡಿದ್ರೆ 1 kg ಬಿರಿಯಾನಿಯಿಂದ 1000 kg biryani ಬೇಕಾದ್ರೂ ಮಾಡ್ಕೊಡ್ತಾರೆ. ಯಾವ ಯಾವ ಬಿರಿಯಾನಿಗಳಿದೆ ಅಂತ ಬೋರ್ಡಲ್ಲೇ ಕಾಣಿಸ್ತಾ ಇದೆ ನಿಮ್ಗೆ. ಅದ್ರ ಜೊತೆಗೇನೆ ಬಿರಿಯಾನಿ ಜೊತೆಗೆ ಚಿಕನ್, ಫಿಶ್ ಮತ್ತೆ ಮಟನ್ ಸ್ಟಾರ್ಟರ್ಸ್ಗಳು ಸಿಗುತ್ತೆ. ಅದು ಕೆಜಿ ಗಟ್ಟಲೆ ಸಿಗುತ್ತೆ. ಸೊ ಪ್ರೈಸ್ಗಳೆಲ್ಲ ನೀವೇ ನೋಡ್ತಾ ಇದ್ರ. ಫುಡ್ ನ್ಯಾಚುರಲ್ ಆಗಿ ಹೋಮ್ಲಿ ಫುಡ್ ರೀತಿನೇ ಇತ್ತು. ಪ್ರತಿ ಸಂಡೇ ನಮ್ಮ ಮನೇಲಿ ನಾನ್ ವೆಜ್ ಮಾಡ್ತೀವಿ. ಆ ಸಂಡೇ ಒಂದಿನ ನಮ್ಮ ಅಮ್ಮನಿಗೆ ರೆಸ್ಟ್ ಕೊಟ್ಬಿಟ್ಟು ನಮ್ಮೂರ್ ಬಿರಿಯಾನಿಯಿಂದ ಒಂದ್ಸಲಿ ಫುಡ್ನ ಆರ್ಡರ್ ಮಾಡ್ಬಿಟ್ಟು ಖಂಡಿತ ನಮ್ಮ ಮನೇಲಿ ಎಲ್ಲರಿಗೂ ಟೇಸ್ಟ್ ಮಾಡಿಸ್ತೀನಿ ಗುರು. ಅಷ್ಟು ಚೆನ್ನಾಗೈತೆ ಫುಡ್. ನೀವು ರೆಸ್ಟೋರೆಂಟ್ಗೆ ಬಂದು ಟ್ರೈ ಮಾಡ್ತೀನಿ ಅಂತಂದ್ರೆ ಮಂಡೇ ರಜಾ ಇರುತ್ತೆ. ಮಂಗಳವಾರ, ಶುಕ್ರವಾರ, ಭಾನುವಾರ ಮಾತ್ರ Mutton Biryani ಇರುತ್ತೆ. ಬೇರೆ ಐಟಮ್ಗಳೆಲ್ಲ ಎಲ್ಲಾ ದಿನದಲ್ಲೂ ಅವೈಲಬಿಲಿಟಿ ಇರುತ್ತೆ. ನಮ್ಮೂರ್ ಬಿರಿಯಾನಿ ಚಂದ್ರಣ್ಣ ಅವ್ರು ಹೇಳೋ ಪ್ರಕಾರ ಕ್ಯಾಟ್ರಿಂಗು, ಬಲ್ಕ್ ಆರ್ಡರ್, ಸ್ಮಾಲ್ ಆರ್ಡರ್ಗಳು ಅವ್ರ ಮೈನ್ ಬಿಸ್ನೆಸ್. ಸೊ ನೀವು ಫಂಕ್ಷನ್ಗಳಿಗೆ ಏನಾರು ಇವ್ರಿಗೆ ಫುಡ್ ಆರ್ಡರ್ ಮಾಡಬೇಕು ಅಂತಂದ್ರೆ ಒಂದ್ಸಲಿ ಈ ರೆಸ್ಟೋರೆಂಟ್ ಬಂದು ಟೇಸ್ಟ್ ಎಲ್ಲ ಮಾಡ್ಬಿಟ್ಟು ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಕ್ಯಾಟ್ರಿಂಗ್ ಆರ್ಡರ್ನ ಕೊಡ್ಬೋದು. ಈ ನಮ್ಮೂರ ಬಿರಿಯಾನಿ ಲೊಕೇಶನ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಅಡ್ರೆಸ್ ಬಂದು ನಿಮ್ಗೆ ಮೈಸೂರಿನ KD road ಹತ್ರ ಇರುವ ಚಂದ್ರಕಲಾ ಹಾಸ್ಪಿಟಲ್ ಇಂದ ವಿದ್ಯಾವರ್ಧಕ ಕಾಲೇಜ್ಗೆ ಹೋಗೋ ರೋಡ್ಗೆ ರೈಟ್ ತಗೊಂಡ ತಕ್ಷಣ ಲೆಫ್ಟ್ಗೆ ಮೂರನೇ ಬಿಲ್ಡಿಂಗ್ ಅಲ್ಲೇ ಇದೆ. ಝೊಮ್ಯಾಟೋದಲ್ಲೂ ಫುಡ್ ನ ಆರ್ಡರ್ ಮಾಡಬಹುದು. ನಮ್ಮೂರ್ ಬಿರಿಯಾನಿಲಿ ನನ್ನ recommendation food chicken biryani, mutton biryani, lemon chicken ಮತ್ತೆ KFC style crispy chicken. ಇದು ಮಾತ್ರ ಮಿಸ್ಸೇ ಮಾಡ್ಕೊಳಕ್ ಹೋಗ್ಬೇಡಿ. ಹಾಗೆ ಈ ರೆಸ್ಟೋರೆಂಟ್ ಬಂದಾಗ ಮೈಸೂರಿನ ಐಕಾನಿಕ್ ಪ್ಲೇಸ್ಗಳನ್ನ ಗೋಡೆಯಲ್ಲಿ ಅದ್ಭುತವಾಗಿ ಪೇಂಟಿಂಗ್ ಮಾಡಿದ್ದಾರೆ. ಮಿಸ್ ಮಾಡದೆ ಒಂದು ಸೆಲ್ಫಿ ಅಂತ ತಗೊಂಡೇ ತಗೊಂಬಿಡಿ. ಈ ವಿಡಿಯೋ ಏನಾದ್ರು ಇಷ್ಟ ಆಯ್ತು ಅಂದ್ರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಅಲ್ಲಿ ನೋಡಿದ್ರೆ ಫಾಲೋ ಮಾಡೋದಂತೂ ಮರೆಯಕ್ಕೆ ಹೋಗ್ಬೇಡಿ. ಚಾನಲ್ ನಿಮ್ಗೆ ಗೊತ್ತಲ್ವಾ, travel Food in kannada ಅಂತ. ನಾನು ನಿಮ್ಮ ಮಾರ್ವಿ.